ಮಾಡಕ್ಕೆ ಬುದ್ಕಿಲ್ದಲೆ ನೀನು ಇಲ್ಲಿ ಕರ್ಕೊಂಬಂದೆ ಕಣಮ್ಮ. ಹ್ಞೂ, ಇವ್ರು ಏನಂತಾರೆ, ನಾವು ಅತ್ತೇನೆ ಅವಯ್ಯ ನಮ್ಮ ಮನೆಗೆ ಬಂದಾಗ್ಲೇ ನಾನು ಏನೋ ಹೇಳೋಕ್ಕಾಗಲ್ಲ ಅಂದ. ಸುಮ್ಮ ಸುಮ್ಮನೆ ಇವ್ರ ಮನೆಗೆ ಬಂದತ್ತ.
ಇವಾಗ ಮನೆ ಬಾಗ್ಲಿಗೆ ಬಂದಿದ್ದೀವಿ. ಮನೆ ಬಾಗ್ಲಿಗೆ ಬಂದಾಗಲಾದ್ರೂ ನಮ್ಮನ್ನ ನೋಡಿ ಅಯ್ಯೋ ಅಂತಾರೆ. ಮನೆ ಬಾಗ್ಲಿಗೆ ಬಂದಿದ್ದೀವಲ್ಲ, ಅವ್ರ ಮನೆ ಬಾಗ್ಲಿಗೆ ಬಂದಿದ್ದೀವಲ್ಲ, ಏನೋ ಮಾಡಿಕೊಟ್ರು ಮಾಡಿಕೊಡ್ಬೋದು ಬಾ, ಕೇಳೋದಂತೆ ಕೇಳೋಣ. ಅದಕ್ಕೆ ನಾನು ಬಾರಪ್ಪ ಹೋಗೋಣ ಅಂತೇಳಿ ಕರ್ಕೊಂಬಂದಿದ್ದು. ಅವರು ಹೆಡ್ ಆಫೀಸರ್ ಇದ್ದಂಗೆ ಇವನು. ಗೌರ್ಮೆಂಟ್ ಕೆಲಸದಾಗಿದ್ರು ಅದಕ್ಕೂ ಅದಕ್ಕೂ ಎಲ್ಲನ ಇವಾಗ ಇವರೇನೇ ಕೆಲಸ ಮಾಡೋದಂತೆ. ಏನದೇನಪ್ಪ ಗೊತ್ತಿಲ್ಲ, ಒಟ್ಟಿನಲ್ಲಿ ಹೆಡ್ ಆಫೀಸರು ಇವನು ಎಂಟಿ ಸಂಜಯ್.
ಇವ್ರು ಕೇಳಬೇಕಲ್ಲ, ಹ್ಞೂ, ಇಲ್ಲದ್ದೆಲ್ಲ ಹೇಳ್ಕೊಡ್ತಾರೆ. ಯಾರು ಅವ್ರ ಅಕ್ಕ ತಂಗಿಯರು ಅವ್ರು ಯಾರೂ ಹೇಳಲ್ಲ. ಹ್ಞೂ, ಬೇಡ ಮಾಡಿಕೊಡ್ಬೇಡ್ರಿ ಅಂತಾರೆ.
ಹೆಂಗ ಬಾ, ಮನೆ ಬಾಗ್ಲಿಗೆ ಬಂದಿದ್ದೀವಲ್ಲ, ಒಳ್ಳೆ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ, ಕೇಳ್ಕೊಂಡು ಹೋಗೋಣ. ಹೇಳು ಹೋಗೋಣ. ನಿಮ್ಮ ಹತ್ರ ಸಿಗ್ಬಾರ್ದು ಕಣಪ್ಪ, ಬೇಕಾದ್ರೆ ನೀನು ಯಾರ್ಗಾನ ಕೊಡ್ಸು, ಇಲ್ಲ ಅಂತಂದ್ರೆ ನೀನು ಏನಾನ ಮಾಡಿ ನಮಗೆ ಅದು ನಮಗೆ ಮಾಡಿಕೊಡಪ್ಪ ಅಂತ ಹೇಳಿ ಕೇಳ್ಕ್ಯಮನ ಅಷ್ಟೇನೆ. ದೀಕ್ಷಮ್ಮ, ದೀಕ್ಷಮ್ಮ, ದೀಕ್ಷಾ, ಏನಪ್ಪ ಇದು? ಯಾವತ್ತು ನಮ್ಮ ಮನೆಗೆ ಬರದೇ ಇರೋರು ಇವತ್ತು ಬಂದಿದ್ದಾರೆ. ಯಾಕೆ ಬಂದವರು ಏನೋ? ಮನೆ ಬಾಗ್ಲಿಗೆ ಬಂದವ್ರೆ, ಮನೆ ಬಾಗ್ಲಿಗೆ ಬಂದವ್ರನ್ನ ಯಾವತ್ತೂ ಏನು ಅನ್ಬಾರ್ದು, ಏನು ಎತ್ತ ಅಂತೇಳಿ ಕೇಳೋಣದಲ್ಲಿ. ಹ್ಞೂ ಹ್ಞೂ ಬರ್ರಿ ಅಕ್ಕ, ಬರ್ರಿ, ಕೂತ್ಕೊ ಬನ್ನಿ. ಯಾವಾಗ ಬಂದ್ರಿ? ಇದೇ ತಾನೇ ಬಂದಮ್ಮ. ಹಾಂ, ಚೆನ್ನಾಗಿದ್ಯಾ? ಹುಡುಗರೆಲ್ಲ ಚೆನ್ನಾಗಿದಾವ? ಹ್ಞೂ, ಚೆನ್ನಾಗಿದೆ ಅಕ್ಕ. ಕುತ್ಕೊಳ್ಳಪ್ಪ, ಕುತ್ಕೊಳಕ್ಕ, ಕುತ್ಕೊಳ್ರಿ. ಸ್ವಲ್ಪ ದಪ್ಪ ಆಗಿದೆಯಲ್ವೇನು ದೀಕ್ಷಾ ಇವಾಗ ನೀನು? ಸ್ವಲ್ಪ ದುಂಡೊಂಡಿಗೆ ಚೆನ್ನಾಗಿ ಕಾಣ್ತೀಯ. ಮೊದಲು ಸಣ್ಣ ಇದ್ದೆ, ಇವಾಗ ಒಂದು ಸ್ವಲ್ಪ ದಪ್ಪ ಆಗಿದ್ಯಾ. ಹ್ಞೂ, ಇವಾಗ ಇವಾಗ ಒಂದು ಸ್ವಲ್ಪ ದಪ್ಪ ಆಗಿದ್ದೀನಿ. ಬರ್ರಿ, ಊಟ ಮಾಡಿ ಬರ್ರಿ. ಬಾರಪ್ಪ, ಬಾರೋ, ಊಟ ಮಾಡಿ ಬಾ ಪ್ರದಿ.
ಬೇಡ ಅಕ್ಕ, ಮಾಡ್ಕೊಂಡು ಬಂದೆ, ಊಟ ಏನು ಬೇಡ. ಅಮ್ಮ ಏನಾದರೂ ಊಟ ಮಾಡಿದ್ರೆ ಇಟ್ರಿ ಅವ್ರಿಗೇನೆ.
ಆಮೇಲೆ ಉಮ್ತೀವಿ ಹೇಳು. ಮಾತಾಡಿಸ್ಕೊಂಡು ನಾನು ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಇಲ್ವೇ ನಿಮ್ಮ ಮನೆಯವರು? ಐದಾರ ಅಕ್ಕ, ಯಾಕೆ ಕರಿಬೇಕಾ? ನಮ್ಮ ಅವ್ರ ತಾಗೆ ಮಾತಾಡೋಣ ಅಂತೇಳಿ ಬಂದ್ವಿ ಕಣಮ್ಮ ದೀಕ್ಷಮ್ಮ. ಏನೋ ಇವಾಗ ನಮ್ಮ ಪರಿಸ್ಥಿತಿ ಹಿಂಗೈತೆ, ಅದಕ್ಕಾಗಿ ಮಾತಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ರೇ ರೇ ಬನ್ರಿ ಇಲ್ಲಿ.
ಚೆನ್ನಾಗಿದ್ರಕ್ಕ?
ಹ್ಞೂ, ಚೆನ್ನಾಗಿದೀವಪ್ಪ, ನೀನು ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದ್ದೀವಿ. ಊಟ ಮಾಡೋಕ್ಕಿಡೋಕೆ ದೀಕ್ಷಾ.
ಈಗಿನ ಬಂದರು ಊಟ ಮಾಡ್ರಿ ಅಂತ ಕರೆದೆ, ಇಲ್ಲ ಆಮೇಲೆ ಮಾಡ್ತೀವಿ ಅಂತಂದರು. ನಿನ್ನ ಹತ್ರ ಏನೋ ಮಾತಾಡ್ಬೇಕಂತ ನೋಡೋದಕ್ಕೆ ಬಂದವ್ರು. ಅದೇ ಇವತ್ತೇನೋ ಮನೆ ಹರಾಜಿಗಿದೆ ಅಂತೆ, ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಬಂದ್ವಪ್ಪ.
ಹೌದು, ಇವತ್ತು ಹರಾಜಿಗಿದೆ. ಇವತ್ತು ಸಾಯಂಕಾಲ ಆಗ್ಬೋದು ಅನಿಸುತ್ತೆ. ನೋಡೋಣ ಎಷ್ಟೊತ್ತಿಗೆ ಆಗುತ್ತೆ ಅಂತ. ನನಗೆ ಸರ್ ಫೋನ್ ಮಾಡಿದರು, ಈ ರೀತಿ ಹರಾಜಿಗಿದೆ ಬನ್ನಿ ಅಂತ ಹೇಳಿ. ಬರ್ತೀವಿ. ಯಾಕೆ, ಏನಾಗಬೇಕಾಗಿತ್ತು? ಇವಾಗ ಅಮೌಂಟ್ ಏನಾದರೂ ಕಟ್ತೀರಾ ನೀವು?
ಅಮೌಂಟ್ ಏನು ಕಟ್ಟೋಕ್ಕಾಗಲ್ಲ ಅಲ್ಲ, ಏನಾನ ಮಾಡಿ ನಮ್ಮ ಹೆಸ್ರಿಗೆ ಮಾಡ್ಕೊಂಡು ಕೊಡಪ್ಪ, ನಿಮ್ದು ಅಮ್ಮಯ್ಯ ಅಂತೀನಿ. ಅಲ್ಲ, ನಾವು ಬೇಕಾದ್ರೆ ತಿಂಗಳ ಇಟ್ಟಿಟ್ಟು ಅಂತೇಳಿ ನಿನಗೆ ಕೊಟ್ಟು ತೀರಿಸ್ತೀವಿ, ಏನೋ ಮಾಡಿ. ನಮ್ಮ ಮನೆ ಇಲ್ಲ, ನಮಗೆ ಬಾಡಿಗೆ ಮನೆಯಾಗ ಇದ್ದೀವಿ, ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀವಿ, ಏನೋ ಕೇಳ್ಕೊಂತೀವಿ. ನಿಮ್ದು ಅಮ್ಮಯ್ಯ ನನ್ನ ಆಗಂಗಾದರೂ ಏನಾದರೂ ಮಾಡು, ಒಟ್ಟಿನಲ್ಲಿ ಏನೋ ಒಂದು ಮಾಡಿಕೊಡಪ್ಪ ನಿಮ್ದು ಅಮ್ಮಯ್ಯ. ಆಮೇಲೆ ಬೇಕಾದ್ರೆ ಎಲ್ಲ ಸರಿ ಆಗ್ತಿದ್ದಂಗೆ ನಿನ್ಗೂ ಈಟ ಊಟ ಬೇಕಾದ್ರೆ ದುಡ್ಡು ಕೊಡ್ತೀನಿ. ಏನೋ ಒಂದೀಗ ಥೋ ನಾನು ಇವತ್ತು ದುಡ್ಡು ಕೊಡ್ತೀನಿ ಅಂತ ಬಾ ಮಾತಾಡಬಾರ್ದು ಅಲ್ಲ ಹೇಳಿದ್ದು. ಇವಾಗ ಏನಾದ್ರೂ ಬೇಕಿದ್ರೆ ಖರ್ಚಿಗೂ ಅದಕ್ಕೂ ಇದಕ್ಕೂ ಎಲ್ಲ ಖರ್ಚಿರುತ್ತಲ್ಲ, ಅದ್ರದ್ದು ಹೇಳಿದ್ದು ನಾನು.
ಅದಕ್ಕಾಗಿನ ಏನಾದರೂ ಮನ್ನಾ ಮಾಡೋದಾದ್ರೆ ಮಾಡು, ಇಲ್ಲ ಅಂತಂದ್ರೆ ನಿನ್ನ ಕಡೆಗಾದರೂ ಕೊಡ್ತೀವಿ, ಏನೋ ಒಂದು ಮಾಡಿಕೊಡು. ಯಾಕಂದ್ರೆ ನಿನ್ನ ಆಫೀಸರ್ ನಿನ್ನ ಕರೀತಾರಲ್ಲ, ನಿನ್ನ ಮ್ಯಾನೇಜರ್ ಹೆಡ್ ಮ್ಯಾನೇಜರ್ ಆಗಿರೋದ್ರಿಂದ ನಾನು ನಿಮ್ಮನ್ನು ಕರೀತಾ ಇದ್ದೀನಿ, ಎಲ್ಲ ಕೇಳಕ್ಕೆ ಬಂದಿದ್ದೀನಿ, ಅದಕ್ಕೋಸ್ಕರ. ನಮ್ಮ ಮನೇನ ಅವನು ನನ್ನ ಮೈದನ್ನ ತಾಬೇಕು ಅಂತ ಇದ್ದಾನೆ, ಅವನಿಗೆ ಮಾತ್ರ ಸೇರಬಾರ್ದು, ಅವನಿಗೆ ಮಾತ್ರ ಅದು ಸಿಗಬಾರ್ದು. ಅದಕ್ಕೆ ನಾನು ಹೇಳೋಗನಂತ ಬಂದಿದ್ದೆ. ಅವನಿಗೆ ಮಾತ್ರ ಕೊಡಬೇಡ್ರಿ, ಇಲ್ಲ ಇನ್ನೂ ಯಾರಿಗೆ ಕೊಟ್ಟರು ಪರವಾಗಿಲ್ಲ, ಅವನಿಗೆ ಮಾತ್ರ ಕೊಡಬೇಡ್ರಿ.
ಅಯ್ಯೋ ಅಕ್ಕ, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಆ ರೀತಿ ಎಲ್ಲ ನಮ್ಮ ಕೈಯಲ್ಲಿ ಏನಿಲ್ಲ ಅಕ್ಕ. ಈಗ ಏನೋ ನಮ್ಮ ಮನೆ ಬಾಗಿಲಿಗೆ ಬಂದಿದ್ದೀರಾ ಅಂತ ಏನೋ ರಿಕ್ವೆಸ್ಟಿಗೆ ಬೇಕಾದರೆ ಸಣ್ಣ ಪುಟ್ಟದ ಕೆಲಸ ಆದರೆ ಬೇಕಾದರೆ ನಾನು ಮಾಡಿಕೊಡ್ತಿದ್ದೆ. ಈ ಥರ ಅಂತಂದರೆ ನನಗೆ ಮಾಡೋಕ್ಕಾಗಲ್ಲ ಅಕ್ಕ, ಪ್ಲೀಸ್ ನಾನು ಬಲವಂತ ಮಾಡಬೇಡಿ. ಈಗ ಬಂದಿದ್ದೀರಾ ಮನೆ ಹತ್ರ, ಇವಾಗ ಊಟನೂ ಮಾಡ್ಕೊಂಡೋಗಿ. ಈಗ ನಿಮಗೆ ಊಟ ಕಾಫಿ ಅಷ್ಟು ಕೊಟ್ಟು ನಾನು ನಿಮ್ಮನ್ನು ಸಹಕರಿಸಬಲ್ಲೆ ಅಷ್ಟೇ, ಬೇರೆ ಅದರಲ್ಲೆಲ್ಲ ನನಗೆ ಸಹಾಯ ಮಾಡೋಕ್ಕಾಗಲ್ಲ ಅಕ್ಕ. ಪ್ಲೀಸ್ ಬಲವಂತ ಮಾಡಬೇಡಿ.
ಅಲ್ಲ ಅಣ್ಣ, ಏನಾನ ಆದರೂ ನೋಡಿ ನೀನೇ ಏನಾನ ಒಂದು ಮಾಡಿ ಇವಾಗ ನಮ್ಮ ಹೆಸ್ರಿಗೆ ಮಾಡಿಕೊಡು. ನಿನ್ಗಾದರೂ ಕೊಡ್ತೀವಿ ಅಮೌಂಟ್ ತಿಂಗಳ ತಿಂಗಳ ಇಷ್ಟು ಅಂತ ಹೇಳಿ.
ಅಯ್ಯೋ, ನಾವು ಇಲ್ಲಿ ನೋಡಿ, ದುಡ್ದಿರೋದೆಲ್ಲ ಬರೀ ಮಕ್ಳನ್ನ ಓದ್ಸೋಕ್ಕೂ, ಮನೆ ಖರ್ಚು ಎಷ್ಟೊಂದು ಇರುತ್ತೆ ಗೊತ್ತಾ? ಇವ್ರ ಅಣ್ಣರೆಲ್ಲನ 5 ಜನ ಇದ್ದಾರೆ. ಹಾಂ, 5 ಜನ ಗಂಡು ಮಕ್ಕಳ ಹತ್ರ ನಾವು ಇವತ್ತು ಎಷ್ಟು ಪರದಾಡಿದೀವಿ, ಎಷ್ಟು ಇದು ಮಾಡ್ಕೊಂಡಿದೀವಿ ಗೊತ್ತೇ? ಅವರೆಲ್ಲ ಭಾಗ ಅದು ಇದು ಅಂತೇಳಿ ಎಲ್ಲಾರು ಯಪ್ಪಂತಾಗೆ ಯಾವಾಗಲೂ ದುಡ್ಡು ಕೇಳ್ತಿರ್ತಾರೆ, ಇಸ್ಕೊಂತಿರ್ತಾರೆ. ನಾವೆಲ್ಲ ನೋಡ್ಕೋಬೇಕು ಎಲ್ಲಾರ್ನೂ. ಭಾಳ ಕಷ್ಟ ಜೀವನ. ಅಷ್ಟಿಷ್ಟೆಲ್ಲ ನಮಗೂ ಹೇಳ್ಬಾರ್ದು. ಮನೆ ಕಷ್ಟ, ಯಪ್ಪ ದುಡಿಯೋದು, ನಾವೆಲ್ಲರೂ ಊಟ ಮಾಡೋದು ಇವಾಗ. ಇವಾಗ ನಾನು ಹಿಂಗೆ ಏನ್ಕನ ನಾನು ಹಿಂಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಪ್ರೈವೇಟಲ್ಲಿ ಅಷ್ಟೇ, ಅಂದಿನೇನು ಗೌರ್ಮೆಂಟ್ ಆಗಿಲ್ಲ. ನಮ್ಮ ಮನೆಗೆ ನಮ್ಮ ಅತ್ತೆ ನಮ್ಮ ಮಾವ ಎಲ್ಲರನ್ನೂ ನಾವೇ ನೋಡ್ಕೊಂತೀವಿ. ಅದಕ್ಕೋಸ್ಕರ ನಮ್ಮ ಮನೆಗೆ ಯಪ್ಪ ಒಬ್ಬ ದುಡಿಯೋದು. ಏನು ನಮಗೇನೇನ ಎಲ್ಲಿಂದ ಬರಂಗಿಲ್ಲ ಕಣ ಅಕ್ಕ, ಬೇಜಾರಾಗಬೇಡ. ಈಗ ನೋಡಪ್ಪ, ಮನೆ ಬಾಗಿಲು ಬಂದು ಕೇಳಿರು ಹೆಂಗೆ ಮಾತಾಡ್ತಾರೆ ಅಂತ. ಅವ್ರ ಕೈಯಾಗ ಆಗೋದಾದ್ರೆ ಮಾಡೋರು, ಅವ್ರ ಕೈಯಾಗ ಆಗ್ದಿಲ್ಲದ ಏನು ಮಾಡೋಕ್ಕಾಗುತ್ತೆ ಹೇಳು?
ಅಲ್ಲ ಬೇಡ ಬಿಡಪ್ಪ, ಏನು 10,000 20,000 ಅಂತಂದರೆ ಬೇಕಾದರೆ ಅಮೌಂಟ್ ಕಟ್ಟಿ ಬಿಡು, ಏನೋ ಇವತ್ತಲ್ಲ ನಾಳೆ ಕೊಡ್ತಾರೆ ಅಂತೇಳಿ ಕಟ್ಬಿಡ್ತಿದ್ದೆ. ಬೇಡ 50,000 ಅಂದ್ರೂ ಕಟ್ತಿದ್ದೆ. ಇವಾಗ ನನ್ನ ಹತ್ರ 50,000ನೂ ಇಲ್ಲ. ಆದರೂ ಎಲ್ಲ 50,000 ಅಡ್ಜಸ್ಟ್ ಮಾಡಿಕೊಂಡು ಕಟ್ತಿದ್ದೆ ಅಂತ ಹೇಳಿ ಅಂದ್ಕೊಳ್ಳಿ. ಆದರೆ ಇವಾಗ 15 ಲಕ್ಷ, 16 ಲಕ್ಷ, 17, 18 ಲಕ್ಷ ಅಮೌಂಟ್ ಬೇಕಾಗುತ್ತೆ. ಇಂಟ್ರೆಸ್ಟು ಮತ್ತು ಫೈನು ಎಲ್ಲ ಸೇರಿ 18 ಲಕ್ಷ ಆಗುತ್ತೆ. 18 ಲಕ್ಷದ ದುಡ್ಡಲ್ಲಿ ನಾನು ಇವಾಗ ಅಷ್ಟೊಂದು ಅಮೌಂಟ್ ಎಲ್ಲಿಂದ ತಗೊಂಬಂದು ಕಟ್ಟಲಿ? ಹ್ಞೂ, ಒಂದೇ ಸತಿ ನಾನು ಕಟ್ಟೋಕ್ಕಾಗುತ್ತಾ?
ಹೆಂಗ ನಿಮ್ಮಮ್ಮ ಇರ್ತಾಗೆ ಅತ್ತಾಗನ ಇದ್ರೆ ಇಸ್ಕೊಂಡು ಕೊಡಮ್ಮ ದೀಕ್ಷಾ. ಸ್ವಲ್ಪ ಹೆಂಗೋ ಅಡ್ಜಸ್ಟ್ ಮಾಡಿ ಏನೋ ಮಾಡ್ರಮ್ಮ. ನಿಮ್ದು ಅಮ್ಮ ಅದಕ್ಕೆ ನಿಮ್ಮ ಮನೆ ಬಾಗಿಲು ಹುಡಿಕೊಂಡು ಬಂದ್ವಿ, ಏನೋ ಮಾಡ್ತೀರಾ ಅಂತೇಳಿ. ಇವಾಗ ಇಲ್ಲಾಂದ್ರೆ ಒಂದು ಸ್ವಲ್ಪ ದಿನ ಟೈಮ್ ಆದರೂ ಕೊಡೋಕ್ಕಾಗುತ್ತಾ? ಒಂದು ವರ್ಷ ತಕ
ರೂಲ್ಸ್ ಇಲ್ಲ ಅಕ್ಕ. ಎಷ್ಟು ದಿನ ಟೈಮ್ ಅಂತ ಇರುತ್ತೆ, ಅಷ್ಟು ದಿನ ಟೈಮ್ ಮೀರಿದ ಮೇಲೆ ಅದು ಹರಾಜು ಮಾಡ್ತಾರೆ. ಅವ್ರು ಇಟ್ಕೊಂಡ್ರೆ ಏನು ಪ್ರಯೋಜನ? ಹಾಂ, ಅದಕ್ಕೇನು ಅವ್ರಿಗೆ ಅಮೌಂಟ್ ಬರೋದಿಲ್ಲ, ಏನಿಲ್ಲ. ಇವಾಗ ಅದಕ್ಕೆ ಅವ್ರು ಏನು ಮಾಡ್ತಾರೆ, ಅವ್ರು ಏನು ಅಮೌಂಟ್ ಕೊಟ್ಟಿರ್ತಾರೆ ನಿಮಗೆ, ಅದ್ರದ್ದು ಎಷ್ಟು ಇಂಟ್ರೆಸ್ಟು ಎಲ್ಲ ಪ್ರತಿಯೊಂದು ಅವ್ರಿಗೆ ಏನು ಬರಬೇಕೋ ಅದ್ರ ಮೇಲೆ ಅವ್ರು ಹರಾಜು ಇಟ್ಬಿಟ್ಟು ಹರಾಜು ಮಾಡಿಕೊಂಡು ಅವರು ಬೇರೆಯವ್ರಿಗೆ ಯಾರು ತಗೊಳ್ತಾರೆ ಅವ್ರಿಗೆ ಅವ್ರು ದುಡ್ಡು ಇಸ್ಕೊಂಡು ಅದನ್ನು ಅವ್ರ ಹೆಸ್ರಿಗೆ ಮಾಡಿಸ್ಬಿಡ್ತಾರೆ ಅಷ್ಟೇ. ಅವ್ರಿಗೆ ಅಮೌಂಟ್ ಬೇಕಲ್ಲ, ಮತ್ತು ವ್ಯವಹಾರ ನಡೆಸೋಕ್ಕೆ ಬ್ಯಾಂಕ್ ಅಂದಮೇಲೆ ವ್ಯವಹಾರ ನಡೆಸ್ತಾ ಇರಬೇಕಲ್ಲ, ನಾವು ಕೊಡೋದು ತೊಗೊಳೋದು ಎಲ್ಲ ವ್ಯವಹಾರ ಇರಬೇಕಲ್ಲ, ಅದಕ್ಕೋಸ್ಕರನ ಅವ್ರು ಈ ರೀತಿ ಮಾಡ್ತಾರೆ. ಇಷ್ಟು ದಿನ ಅಂತ ಟೈಮ್ ಇರುತ್ತೆ, ನಿಮ್ಮದು ಭಾಳ ದಿನ ಆಯ್ತಲ್ಲ, ಅದಕ್ಕೆ ಇವಾಗ ಹಿಂಗೆ ಮಾಡ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ ಏನಿಲ್ಲ ಅಕ್ಕ, ಬೇಜಾರಾಗಬೇಡಿ. ಇವತ್ತು ಮನೆ ಬಾಗ್ಲಿಗೆ ಬಂದಿದ್ದೀರಾ, ಸಮಾಧಾನದಾಗ ಹೇಳ್ತಾ ಇದ್ದೀನಿ, ಬೇಜಾರಾಗಬೇಡಿ.
ಅಮ್ಮಗೆ ನಾನು ಅಲ್ಲೇ ಹೇಳ್ದೆ ಬೇಡ ಕಣಮ್ಮ ಅಂತೇಳಿ. ಅವ್ರೇನು ಮಾಡೋಕ್ಕಾಗಲ್ಲ ಕಣಮ್ಮ ಅಂತೇಳಿ ಹೇಳ್ದೆ, ಕೇಳಲಿಲ್ಲ. ಹಂಗಂದ್ರೆ ಕರ್ಕೊಂಬಂತು ಕೇಳೋಣ ಅಂತ.
ಬಿಡಪ್ಪ, ಬಂದಿದ್ದೇನು ತಪ್ಪಿಲ್ಲ, ಆದ್ರೆ ನಾವು ನಮ್ಮ ಕೈಯ ನಮ್ಗೆ ಆಗೋದು ಹೇಳ್ತೀನಿ ಅಷ್ಟೇ. ನಮ್ಗೆ ಆಗೋದಾದರೆ ಬೇಕಾದರೆ ಮಾಡಿಕೊಡ್ತಿದ್ದೆ ಬಿಡತ್ಲಾಗ, ಏನೋ ಮನೆ ಬಾಗ್ಲಿಗೆ ಬಂದು ಕೇಳೋರೆ ಅಂತ. ಅದಾಗದೇ ಇಲ್ದದ್ದಲ್ಲ, ನಾನೇನು ಮಾಡೋಣ ಹೇಳಿ ಇವಾಗ? ನಾನು ಇವಾಗ ಆಗದೆ ಇಲ್ಲದ ಕೆಲಸ ನಾನು ಏನು ಮಾಡೋಕ್ಕಾಗುತ್ತೆ? ನೀವು ಅದರಲ್ಲೂ ಫಸ್ಟ್ ಮಂತಲ್ಲೇ ಫಸ್ಟು ತಿಂಗಳು ಫಸ್ಟು ಅಮೌಂಟ್ ಕಟ್ಟಬೇಕಾಗಿದ್ದೇನೆ, ಕಟ್ಟಿಲ್ಲ. ಅದು ಬೇರೆ ಫೈನು ಬೀಳುತ್ತೆ. ಇವಾಗ ನೀವು ಹೆಂಗೆ ಅಂತಂದರೆ, ನೀವು ಅಮೌಂಟು ತೊಗೊಂಡಿರೋದನ್ನ ಬ್ಯಾಂಕಲ್ಲೇ ಅಮೌಂಟ್ ಇದ್ದು ತಿಂಗಳ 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 ಅದರಲ್ಲೇ ಬ್ಯಾಂಕಲ್ಲೇ ಅದರಲ್ಲೇ ಅಕೌಂಟಲ್ಲೇ ಕಟ್ಟಾಗಂಗೆ ಥರ ನೀವು ನೀಟಾಗಿ ಕಟ್ಕೊಂಡು ಹೋಗಿದ್ರೆ ನಿಮ್ಗೆ ಎಷ್ಟು ಲಕ್ಷ ಬೇಕಾದ್ರೂ ಲೋನ್ ಸ್ಯಾಂಕ್ಷನ್ ಆಗೋ ಥರ ಬೇಕಾದರೆ ಮಾಡಿಕೊಡೋರು. ಎಷ್ಟಾದರೂ ಬೇಕಾದರೆ ಮಾಡಿಕೊಡೋರು. ಮತ್ತು ನಿಮ್ಗೆ ಎಲ್ಲೋದ್ರೂ ಇಷ್ಟು ಪಾಯಿಂಟ್ ಅಂತ ಸಿಗೋದು. ಚೆನ್ನಾಗಿ ಒಳ್ಳೆ ಕಟ್ಕೊಂಡು ಹೋಗ್ತಾರೆ, ಒಳ್ಳೆ ಇದಪ್ಪ ಕಸ್ಟಮರಪ್ಪ ಅಂತೇಳಿ ಚೆನ್ನಾಗಿ ಒಳ್ಳೆ ಇದು ಮಾಡಿಕೊಡೋರು. ಅದಕ್ಕೋಸ್ಕರ.
ಅದೇ ಮತ್ತೆ ಅಲ್ಲ, ಏನೋ ಮನೆ ಬಾಗ್ಲಿಗೆ ಬಂದಿದ್ದೀರಾ, ಇವತ್ತು ಕೈಲಾದೊಡ್ಡ ಸಹಾಯ ಮಾಡಾರು. ಏನು ಮಾಡ್ತೀಯ, ಅವ್ರ ಕೈಯಾಗಿಲ್ಲ, ಅವರು ಹಂಗೆ ಇದು ಮಾಡೋಕೆ ಹೋದ್ರೆ ಕೆಲಸ ಕೇಳ್ಕೋಬೇಕಾಗುತ್ತೆ, ಯಾಕೆ ಬೇಕು ಅಂತ ಅದಕ್ಕೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅಷ್ಟೇ. ನೀವೇನು ತಲೆ ಕೆಡಿಸ್ಕೋಬೇಡಿ, ಸುಮ್ಮನೆ ಹೋಗ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗಿದ್ದಾಗಲಿ, ಹಣೆ ಬಾರ್ದಾಗೆ ಇದ್ದಿದ್ದಾಗುತ್ತೆ. ಬನ್ನಿ ಊಟ ಮಾಡಿ ಬನ್ನಿ. ಬಾ ರೀತಾ ಅಕ್ಕ, ಊಟ ಮಾಡಿ ಬನ್ನಿ, ಊಟ ಮಾಡ್ಕೊಂಡು ಹೋಗಿರಂತೆ. ಟೀ ಮಾಡಿ ಕಾಫಿ ಮಾಡ್ತೀನಿ. ಏ ಊಟನೂ ಬೇಡ ಕಾಫಿನೂ ಬೇಡ, ಇನ್ನೇನು ಕಾಫಿ ಮಾಡೋಣ, ನಾವೇನೋ ಕೆಲಸ ಆಗುತ್ತೆ ಅಂತ ಬಂದ್ವಿ, ಹೋಗ್ತೀವಿ ಅಲ್ಲಿಗೆ. ಅದೆಲ್ಲ ಏನಾದರೂ ಮಾಡ್ಬೋದಾ, ಏನು ಮಾಡ್ಬೋದು, ಏನು ಬೇರೆ ಆಪ್ಷನ್ ಏನಾದರೂ ಐತಾ ಅಂತೇಳಿ ಕೇಳಕ್ಕೆ ಬಂದಿದ್ದೆ. ಏನೂ ಇಲ್ಲ, ನೀವು ಅಮೌಂಟು ಅದೇನಿದ್ರೆ ಅದನ್ನೇ ಕಟ್ಟಬೇಕಂತ ಇವನು ಅದನ್ನೇ ಹೇಳ್ತಾ ಇದ್ದಾನೆ. ದೀಕ್ಷರ ಮನೆಗೆ ಬಂದಿದ್ದೆ, ಏನು ಮಾಡ್ತೀಯ, ಕೇಳೋಣ ಒಬ್ರನ್ನಲ್ಲ ಒಬ್ರನ್ನ ಕೇಳೋಣ ಅಂತೇಳಿ ಬಂದಿದ್ದೆ. ಅದಕ್ಕೆ ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ, ಯಾವ ಊಟನೂ ಬೇಡ ತಿಂಡಿನೂ ಬೇಡ ಅಂತ ಬೇಡ. ಸುಮ್ಮನೆ ಬಂದಿದ್ದ ಕೆಲಸ ಯಾವುದೂ ಆಗಲಿಲ್ಲ, ಏನು ಮಾಡೋದು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.